ತೆಲಂಗಾಣದ ಕರೀಂ ನಗರದಲ್ಲಿ ಮದ್ಯ ವ್ಯಸನಿ ಪತಿ ಸುರೇಶ್ ಕಿರುಕುಳ ತಾಳಲಾರದೆ ಪತ್ನಿ ಮೌನಿಕಾ ಆತನನ್ನು ಮುಗಿಸಲು ಭಯಾನಕ ಪ್ಲಾನ್ ಮಾಡಿದ್ದಾಳೆ. ಮೆಡಿಕಲ್ ಶಾಪ್ ಮಾಲೀಕನ ಸಲಹೆಯಂತೆ ಮಟನ್ ಗ್ರೇವಿಯಲ್ಲಿ 15 ವಯಾಗ್ರಾ ಮಾತ್ರೆ ಬೆರೆಸಿ ಸಾಯಿಸಲು ಯತ್ನಿಸಿದ್ದಳು. ಆದರೆ ಊಟದ ವಾಸನೆ ಬದಲಾದ್ದರಿಂದ ಸುರೇಶ್ ಬಚಾವಾಗಿದ್ದ. ಮೊದಲ ಪ್ಲಾನ್ ಫೇಲ್ ಆದ ಮೇಲೆ ಮದ್ಯದಲ್ಲಿ ನಿದ್ದೆ ಮಾತ್ರೆ ಬೆರೆಸಿ ಸುರೇಶ್ ಪ್ರಜ್ಞೆ ತಪ್ಪುವಂತೆ ಮಾಡಿದ್ದಾಳೆ. ಬಳಿಕ ತನ್ನ ಗೆಳೆಯ ಹಾಗೂ ಸಹಚರರ ಜೊತೆ ಸೇರಿ ಕತ್ತು ಹಿಸುಕಿ ಕೊಲೆ ಮಾಡಿದ್ದಾಳೆ. ಕೊಲೆ ಮಾಡಿದ ನಂತರ ಕತೆ ಕಟ್ಟಿದ್ದ ಮೌನಿಕಾ ಇನ್ಸೂರೆನ್ಸ್ ಹಣಕ್ಕಾಗಿ ಮರಣೋತ್ತರ ಪರೀಕ್ಷೆ ಮಾಡಿಸಿದಾಗ ಪೊಲೀಸರಿಗೆ ಸಿಕ್ಕಿಬಿದ್ದಿದ್ದಾಳೆ. ಕುತ್ತಿಗೆಯ ಭಾಗದ ಗಾಯದ ಗುರುತು ಕಂಡು ಪೊಲೀಸರು ವಿಚಾರಣೆ ನಡೆಸಿದಾಗ ಮೌನಿಕಾ ತನ್ನ ಗೆಳೆಯನೊಂದಿಗೆ ಸೇರಿ ಮಾಡಿದ ಕೃತ್ಯವನ್ನು ಒಪ್ಪಿಕೊಂಡಿದ್ದಾಳೆ. ಇನ್ನಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Sauram TV.